ಇನ್ನೂ ಕಾವೇರಿಯಮ್ಮ ತನ್ನ ವರ್ಜಿನಿಟಿ ಉಳಿಸ್ಕೊಂಡಿದ್ದಾರೆ, ಅದನ್ನು ಮುಳುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ದಯವಿಟ್ಟು ಜನಗಳು ಒಂದು ಬಿಗ್ ವಾಯ್ಸಲ್ಲಿ ಆ Kauvery ಸ್ಯಾಂಕ್ಚುರಿನ ಮಾತ್ರ ಮುಳುಗ್ಸೋಕೆ ಹೋಗಬೇಡಿ, ಮೇಕೆದಾಟು ಘಾಟನ್ನು ಮಾತ್ರ, ಈಸ್ಟರ್ನ್ ಘಾಟನ್ನು ಮಾತ್ರ ಇನ್ನು ಮುಟ್ಟಬೇಡಿ ಅಂತ ಒಂದು ಅಪೀಲ್ ಮಾಡಿ. ಆ ಈಸ್ಟರ್ನ್ ಘಾಟಲ್ಲಿ ಅಮ್ಮ ಎಷ್ಟು ಮೃದುವಾಗಿ ಮೆತ್ತಗೆ ಕುಣ್ಕೊಂಡು ಇನ್ನೂ ಬರ್ತಾ ಇದ್ದಾಳೆ, ಅದನ್ನಾದರೂ ಮುಂದಿನ ಪೀಳಿಗೆಗೆ ಉಳಿಸಾರ. ಎಲ್ರಿಗೂ ನಮಸ್ಕಾರ. ಈಗ ನನಗೆ ಸಮಸ್ಯೆ ಏನಂತಂದರೆ, ನಾನು ಏನು ಮಾತಾಡಬೇಕು, ಏನು ಇವರೆಲ್ಲ ಮಾತಾಡಿದ್ದೆಲ್ಲನೂ ಒಂದು ಅಲ್ಟ್ರಾ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಇಷ್ಟೇನೇ ನಾನು ಮಾಡಿದ್ದು, ನನಗೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇತ್ತಲ್ಲ, ಇನ್ನಷ್ಟು ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ ಅಂದರೆ, ನಾನು ಹಾರ್ಡ್ಲಿ ಒಂದು 10% of my time or 20% of my time I dedicated for this work. 10% ಟೈಮಿನಲ್ಲೇ ಇಷ್ಟು ಮಾಡೋಕ್ಕಾಯ್ತಾ ಅಂದ್ಕೊಂಡು ಇನ್ನಷ್ಟು ಮಾಡ್ಬೋದಾಗಿತ್ತು. ಆದರೆ ಒಂದು ಅಂಶ ಮಾತ್ರ ನನಗೆ ಮನವರಿಕೆ ಆಗೋದೇನಂತಂದರೆ, ರಿಟೈರ್ ಆದಮೇಲೆ ಡಾಕ್ಟರ್ ಕೃಷ್ಣಮೂರ್ತಿಯವರು, ವೆಂಕಟೇಶ್ ಕೃಷ್ಣಮೂರ್ತಿಯವರು ಹೇಳಿದ ಮೇಲೆ ಭಾಳಷ್ಟು ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡೋಕ್ಕಾಗಲಿಲ್ಲ, ಅದು ಒಂದು ನೋವು. ಆದರೆ ಭಗವಂತ ನನಗೆ ಅವಕಾಶನೂ ಕೊಟ್ಟಿದ್ದ, ಆ ಅವಕಾಶನೂ ಬಳಸ್ಕೊಂಡು ಬಂದಿದ್ದೀನಿ. ಉದಾಹರಣೆಗೆ ಲಾಲ್ಬಾಗಲ್ಲಿ ಸುಮಾರು ಎಷ್ಟು ವರ್ಷ, ಒಂದು 10 ವರ್ಷ ಆಯಿತು ಜಗದೀಶ್, 10, 13, 14 ವರ್ಷ ಕೆಲಸ ಮಾಡ್ತಕ್ಕಂಥ ಒಂದು ಅಧಿಕಾರ ನನಗೆ ಸಿಕ್ಕಿತ್ತು. ಅದಕ್ಕೆ ಚೇರ್ಮನ್ ಆಗಿ ಒಂದು 13, 14 ವರ್ಷ ಕೆಲಸ ಮಾಡ್ತಕ್ಕಂಥ ಅವಕಾಶ. ಆ ಅವಕಾಶನ ನಾನು ಭಾಳ ಸೂಕ್ತವಾಗಿ ಮತ್ತು ವೈಜ್ಞಾನಿಕವಾಗಿ ಅದನ್ನು ಬಳಸ್ಕೊಂಡೋದಕ್ಕೆ ಕಾರಣ, ಮುಖ್ಯ ಕಾರಣ ಏನಂತಂದರೆ, ಒಬ್ಬ ಫಾರೆಸ್ಟ್ ಆಫೀಸರ್ ಕ್ಲೆಗ್ಗಾರನ್ ಅಂದ್ಬಿಟ್ಟಿದ್ದೇನೆ. ಕ್ಲೆಗ್ಗಾರನ್ ಅಂತಕ್ಕಂಥವರು ಮತ್ತು ಕ್ರುಮ್ಮಿಗೆಲ್ ಅಂತಕ್ಕಂಥ ಫಾರೆಸ್ಟ್ ಆಫೀಸರ್ಸ್ ಅಲ್ಲ ಅವರು ಸರ್, ಸಿವಿಲ್ ಸರ್ಜನ್ಸ್ ಅವರೆಲ್ಲ.
15 ಜನ ಸಿವಿಲ್ ಸರ್ಜನ್ಸ್ ಸರ್, 15 ಜನ ಸಿವಿಲ್ ಸರ್ಜನ್ಸು ಇಂಡಿಯಾ ದೇಶದ ಒಂದು ಅದ್ಭುತವಾದಂಥ ಈ ಬಯೋಡೈವರ್ಸಿಟಿನ ರೆಕಗ್ನೈಸ್ ಮಾಡಿ ಬ್ರಿಟಿಷ್ ಕೌನ್ಸಿಲ್ ಪಾರ್ಲಿಮೆಂಟಲ್ಲೂ ಆರ್ಗ್ಯೂ ಮಾಡಿ, you have no business to touch anything in India. ಇಂಡಿಯಾದಲ್ಲಿ ಸಹ್ಯಾದ್ರಿಯಿಂದ ಹಿಡ್ಕೊಂಡು ಹಿಮಾಲಯದಿಂದ ಹಿಡ್ಕೊಂಡು ವಿಂಧ್ಯ, ಅರಾವಳಿ, ಇಲ್ಲಿ ಎಲ್ಲಿಯೂ ಕೂಡ ಮುಟ್ಟುವಂಥ ಸ್ಥಳಗಳಲ್ಲ ಇವು. ಇವು ಪ್ರಪಂಚದಲ್ಲಿ ಅತಿ ವಿಶೇಷವಾದಂಥ ಭೂದೇವಿ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಜೋಗ್ ಫಾಲ್ಸ್ ಬಗ್ಗೆ ಒಂದು ಬರೆದಿದ್ದಾರೆ ಸರ್. ಜೋಗ್ ಫಾಲ್ಸ್ ಬಗ್ಗೆ ಒಬ್ಬ ಯುರೋಪಿಯನ್ ಆಫೀಸರ್ ಬರೆದಿದ್ದಾರೆ. ಕಣ್ಣಲ್ಲಿ ನೀರು ಬರ್ತದೆ, ಅವ್ರು ಬರೆದಿದ್ದಾರೆ, ದಯವಿಟ್ಟು ಇದು ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಅಂತ ಮಾಡಬೇಡಿ, ಇದನ್ನು ಈ ಪ್ರಪಂಚದಲ್ಲಿ ಯಾರೂ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ಯಾವುದೇ ಕಾರಣಕ್ಕೆ ಇಲ್ಲಿ ಯಾವಾರಾದರೂ ಇಂಜಿನಿಯರ್ ಬಂದರೆ ಇದೊಂದು waste of water, waste of power, waste of this ಅಂದ್ಕೊಂಡ್ಬಿಟ್ಟು hydro electric project ಮಾಡ್ತಾರೆ. ಅದು ಮಾಡಬೇಡಿ, ಇದು ಎಲ್ಲಿಯೂ ಪ್ರಪಂಚದಲ್ಲಿ ಸೃಷ್ಟಿಯಾಗಲಿಲ್ಲ. ಆ ಸೆಟ್ಟಿಂಗ್ಸ್ ಇದೆಯಲ್ಲ, ಜೋಗ್ ಫಾಲ್ ಸೆಟ್ಟಿಂಗ್ಸು, ಅದು ಇಂಚು ಇಂಚು ಕೂಡ ಕನೆಕ್ಟ್ ಆಗಿದೆ. Every centimetre is connected to very massive life. ಹೇಗೆ ಆ ಕಲ್ಲಿಗೂ ಕೂಡ ಆ ಬೇರುಗಳು ಕನೆಕ್ಟ್ ಆಗಿ ನೀರನ್ನು ಶುದ್ಧಿ ಮಾಡಿ ಆ ಮ್ಯೂಸಿಕ್ಕನ್ನು ಕೊಡ್ತಕ್ಕಂಥ ಒಂದು ಸೃಷ್ಟಿ. ಇದನ್ನು ದಯವಿಟ್ಟು ಮುಟ್ಟಬೇಡಿ ಅಂತ ರೈಟಿಂಗ್ನಲ್ಲಿ ಬರೆದಿದ್ದೇನೆ. ಆದರೆ ನಾವು ಮಾಡಿದ್ದೇನು? ಹಾಗೆಯೇ ಇಡೀ ಪಶ್ಚಿಮ ಘಟ್ಟಗಳಲ್ಲಿ ಸುಮಾರು ಒಂದು 25 ವರ್ಷಗಳ ಕಾಲ ಓಡಾಡ್ತಕ್ಕಂಥ ಒಂದು ಅವಕಾಶ ನನಗೆ ದೇವರು ಕೊಟ್ಟಿದ್ದ. ಅಲ್ಲಿ ಅದನ್ನು ನೋಡಿದಾಗ ಆ ಅಮ್ಮ ಪಾ ಎಷ್ಟೆಲ್ಲ ನಮ್ಮನ್ನು ಸಹಿಸ್ಕೊಂಡಿದ್ದಾಳೆ, ಇನ್ನೂ ನಮಗೊಂಚೂರು ನೀರು ಆಕ್ಸಿಜನ್ ಕೊಡ್ತಾ ಇದ್ದಾಳೆ. 4 ದಿವಸ ಹಿಂದ್ಗಡೆಗೆ ಕಾವೇರಿಯ ಒಂದು ವರ್ಜಿನ್ ಫಾರೆಸ್ಟನ್ನ ನೋಡೋಕೆ ಹೋಗಿದ್ದೆ. ಅಲ್ಲಿ ಒಬ್ಬ ಶ್ರೀನಿವಾಸ್ ಅಂತಕ್ಕಂಥ ಒಬ್ಬ ಅರಣ್ಯಾಧಿಕಾರಿ ವೀರಪ್ಪನ ಮರ್ಡರ್ ಮಾಡಿದ್ದು ಆ ಜಾಗಕ್ಕೆ ಹೋಗಿ ನೋಡಿದಾಗ, ಅಮ್ಮ ಈ ಕಾವೇರಿ ಎಂಬ ಇನ್ನೂ ತನ್ನ ವರ್ಜಿನಿಟಿನ ಉಳಿಸ್ಕೊಂಡಿದ್ದಾಳಲ್ಲ, ಎಂಥ ಬ್ಯೂಟಿಫುಲ್, ದೊಡ್ಡ ಬೆಟ್ಟ ಮೇಲಿಂದ ಹಿಂಗೆ ಹರ್ಕೊಂಡು ಶಬ್ದ ಮಾಡಿಕೊಂಡು ಹಿಂಗೆ ಬರ್ತಾ ಇದೆ. ನಾವು ಕಾರಲ್ಲಿ ಬರ್ತಾಯಿದ್ವಿ, ಒಳ್ಳೆ ಒಳ್ಳೆ ಕಾರು. ಎದುರುಗಡೆಗೆ ಇಬ್ಬರು ತಾಯಂದಿರು, ಒಂದು ಮಗು.
ಒಬ್ಬಳು ಹೆತ್ತೋಳು, ಇನ್ನೊಬ್ಬಳು ಸಾಕ್ತಾಯಿ. ಆ ಸಾಕ್ತಾಯಿ ಹೆತ್ತೋಳು ಇಬ್ಬರೂ ಆ ಮರಿನ ನಮಗೆ ತೋರಿಸ್ಬಾರ್ದು, ಕಳ್ಳರು ನನ್ನ ಮಕ್ಕಳು ಏನೋ ಮೋಸ ಮಾಡ್ತಾರೆ ನಮಗೆ ಅಂದ್ಕೊಂಡು ಆಕೆ ಆ ಮಗುನ ರಕ್ಷಣೆ ಮಾಡಿದ್ದು ನೋಡಿದಾಗ ಅಬ್ಬಾ ಎಷ್ಟೊಂದು ಮಾತೃತ್ವ ಆ ಸಾಕ್ತಾಯಿಗೆ ಇತ್ತು ಅಂತ. ನಾನು ನನ್ನ ಹೆಂಡತಿ ಇಬ್ಬರೂ, ನನ್ನ ಹೆಂಡತಿ ಈ ಕಡೆ ಕೂತಿದ್ರು, ನನ್ನ ಮಗ ಡ್ರೈವ್ ಮಾಡ್ತಿದ್ದ. ಬಂತು ನೋಡು, ಸೌಂಡ್ ಎತ್ಕೊಂಡು ಹುಷಾರ್, ಇಲ್ಲಿ ಏನಾದರೂ ಚೇಷ್ಟೆ ಮಾಡಿದ್ರೆ ಅಂದರೆ ನಿಮ್ಮನ್ನು ಸಿಗ್ದಾಕ್ಬಿಡ್ತೀವಿ ಅಂದ್ಕೊಂಡು ನನ್ನ ಹೆಂಡತಿ ನಡುಗೋಗ್ಬಿಟ್ಟು ಉಸಿರು ನಿಂತೋಯ್ತು. ನೆನ್ನೆ ಇಲ್ಲ ಮೊನ್ನೆ 3 days back ಇನ್ನೂ ಕಾವೇರಿಯಮ್ಮ ತನ್ನ ವರ್ಜಿನಿಟಿ ಉಳಿಸ್ಕೊಂಡಿದ್ದಾರೆ. ಅದನ್ನು ಮುಳುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ದಯವಿಟ್ಟು ಜನಗಳು ಒಂದು ಬಿಗ್ ವಾಯ್ಸಲ್ಲಿ ಆ ಕಾವೇರಿ ಸೆಂಚುರಿನ ಮಾತ್ರ ಮುಳುಗ್ಸೋಕೆ ಹೋಗಬೇಡಿ. ಮೇಕೆದಾಟು ಘಾಟನ್ನು ಮಾತ್ರ, ಈಸ್ಟರ್ನ್ ಘಾಟನ್ನು ಮಾತ್ರ ಇನ್ನು ಮುಟ್ಟಬೇಡಿ ಅಂತ ಒಂದು ಅಪೀಲ್ ಮಾಡಿ. ಆ ಈಸ್ಟರ್ನ್ ಘಾಟ್ನಲ್ಲಿ ಅಮ್ಮ ಎಷ್ಟು ಮೃದುವಾಗಿ ಮೆತ್ತಗೆ ಕುಣ್ಕೊಂಡು ಇನ್ನೂ ಬರ್ತಾ ಇದ್ದಾಳೆ, ಅದನ್ನಾದರೂ ಮುಂದಿನ ಪೀಳಿಗೆಗೆ ಉಳಿಸಾರ. ಏನಾದರೂ ಒಂಚೂರು ಬಿಟ್ಟೋಗಿ ಸ್ವಾಮಿ. ಎಲ್ಲ ನುಂಗಿ, ರಂಗನಾಥ್ ಅವರು ಹೇಳ್ದಂಗೆ ನುಂಗಿ ನೀರು ಕುಡಿಬೇಡಿ. ಎಲ್ಲನೂ ನುಂಗೋದು, ಎಲ್ಲ ಬ್ಲಾಸ್ಟ್ ಮಾಡೋದು. ಏನು ಡೈನಮೈಟ್ ಮಾಡೋದು, ಬ್ಲಾಸ್ಟ್ ಮಾಡಿ ಆ ಕಲ್ಲನ್ನು ತೆಗೆದು, ಆ ನೀರನ್ನು ತೆಗೆದು, ಆ ಬಯೋಡೈವರ್ಸಿಟಿಯನ್ನು ತೆಗೆದು, ಏನದು ಎಷ್ಟು ಹೊತ್ತು ನುಂಗಬೇಕು ಅಂತಿದ್ದೀರಿ ನೀವು? ಸೊ ದಯವಿಟ್ಟು ಈ ಕಡಿಮೆ ಜನ ಬಂದಿದ್ರು ಇಲ್ಲಿ ಒಬ್ಬಮ್ಮ ಬಂದಿದ್ದಾರೆ, ಸುನಂದಮ್ಮ ಅಂತ. ಬನ್ನಿಮ್ಮ, ಬನ್ನಿ, ಒಂದು ನಿಮಿಷ ಬನ್ನಿ, ಒಂದೇ ಒಂದು ನಿಮಿಷ ಬನ್ನಿ, ದಯವಿಟ್ಟು ಬನ್ನಿ. ಎಲ್ಲಿ ಸುನಂದಮ್ಮವರು? ಬರಲಿ ಬಿಡಿ, ಪರವಾಗಿಲ್ಲ. ಅವ್ರು ಮಾಡಿರೋ ಕೆಲಸ, ಅವ್ರು ಮಾಡಬೇಕಾಗಿರೋ ಕೆಲಸ ಸ್ವಲ್ಪ ಭಾಳ ಇದೆ, ಅದಕ್ಕೋಸ್ಕರವಾಗಿ ಕರಿತಾ ಇದ್ದಾರೆ. ಬಾಮ ಒಂದು ನಿಮಿಷ ಬನ್ನಿ. ಇಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಾರೆ, KRSನ ಸರ್ವನಾಶ ಮಾಡಬೇಕು ಅಂತ. ಯಾರ್ಯಾರು ಫಾರಿನರ್ಸ್ನೆಲ್ಲ ಕರ್ತಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕಂತೆ, ಅಲ್ಲಿ ಕುಣಿಬೇಕಂತೆ, ಕುಡಿಬೇಕಂತೆ, ಕುಣಿಯೋದು ಕುಡಿಯೋದು. ಅಲ್ಲಿ 250 ಜನ, 300 ಜನ, 300 ಎಕರೆ ಫಾರೆಸ್ಟನ್ನು ಅಲ್ಲಿ ಮುಳುಗಿಸಿ ಅದನ್ನು ನುಂಗಿ ನೀರು ಕುಡಿದು ಅಲ್ಲಿ ಕುಡಿಯೋದು, ಅಲ್ಲಿ ತಿನ್ನೋದು. ಇಲ್ಲಿ ರೆಸಲ್ಯೂಷನ್ಸ್ ಮಾಡಿಸಿದ್ದಾರೆ ಅಲ್ಲಿ ರೈತರದು. ಒಂದು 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 ಎರಡು ಸುಮ್ಮನೆ ಸುಮ್ಮನೆ ಹಂಗೆ ಬ್ರೀಫಾಗಿ ಹೇಳ್ಬಿಡಿ. ಅವ್ರು ಬೇಡ್ಕೊತಾ ಇದ್ದಾರೆ ಗೌರ್ಮೆಂಟ್ನ, ಇಲ್ಲಿ ಬರಬೇಡಿ ನೀವು, ನಮಗೆ ಇಲ್ಲಿ 90 ವರ್ಷದ ಒಂದು ಡ್ಯಾಮ್ ಅದು. ಆಮೇಲೆ ಇಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ, ಇಲ್ಲಿ ಮುಟ್ಟೋಕೆ ಬರಬೇಡಿ. ಇಲ್ಲ, ಆಗಲೇ ಟೆಂಡರ್ಸ್ ಕರೆದು ಬಿಡ್ತಿದ್ದಾರೆ. ಟೆಂಡರ್ಸ್ ರಮೇಶ್ ಅವರೇ, NOC ತಗೊಳ್ಳಿಲ್ಲ, ಯಾರನ್ನೂ ಕೇಳಲಿಲ್ಲ, ಪಂಚಾಯತಿಯವ್ರನ್ನೂ ಕೇಳಿಲ್ಲ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟು ತಗೊಳ್ಳಿಲ್ಲ. ಟೆಂಡರ್ ಕರೆಸಿ, ಟೆಂಡರ್ ಕರೆದು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಾರಂತೆ ಅಲ್ಲಮ್ಮ?
ಹೌದು ಸರ್.
ಹಾಂ, ಒಂದು ನಿಮಿಷ, ಒಂದೇ ಒಂದು ನಿಮಿಷ ಹೇಳಿ. ರೈತರ ಗೋಳನ್ನು ಒಂಚೂರು ಹೇಳಿ, ಒಂದೇ ಒಂದು ನಿಮಿಷ.
ಎಲ್ಲ ಗೌರವಾನ್ವಿತರೇ, ಸರ್ ಮಾತಾಡುವಾಗ ಮಧ್ಯೆ ನಾನು ಮಾತಾಡೋದು ಅಂತಲೇ ಭಾಳ ಮನಸ್ಸಿಗಿದಾಗುತ್ತೆ. ಆದರೆ ಅವರ ಆಶಯ ಅದು. ಸರ್ ಬಗ್ಗೆ ಒಂದು ಇಷ್ಟೆಲ್ಲ ಮಾತಾಡಿದವ್ರ ಮಾತೆಲ್ಲ ಕೇಳಿದ ಮೇಲೆ ಅವರು ಒಂದು ವ್ಯಕ್ತಿನ, ಶಕ್ತಿನ ಒಂದು ಏನು ಹೇಳಬೇಕಂತ ನನಗಂತೂ ಗೊತ್ತಾಗ್ತಿಲ್ಲ. ತುಂಬ ವರ್ಷಗಳಿಂದ ನಮಗೆ ಅವ್ರನ್ನ ಭಾಳ ಹತ್ತಿರದಿಂದ ನಾವು ನೋಡ್ತಾ ಇದ್ದೀವಿ, ಅವರನ್ನು ಮತ್ತು ಅವ್ರ ಇಡೀ ಕುಟುಂಬವನ್ನು. ಶಿಸ್ತಿನ, ಅಚ್ಚುಕಟ್ಟಿನ, ಸಮಾಜಮುಖಿಯಾಗಿ ಅವರ ಚಿಂತನೆಗಳ ಜೊತೆ ಹೋಗ್ತಿರುವಂಥ ಒಟ್ಟು ಕುಟುಂಬಕ್ಕೆ ನಾನು ತುಂಬ ತುಂಬ ಆಭಾರಿ ರೈತರ ಪರವಾಗಿ. ಪರಿಸರ ಪ್ರೇಮಿಗಳು, ಪರಿಸರದ ಬಗ್ಗೆ ಮಾತಾಡೋರು, ಪರಿಸರದ ಹೆಸರಿನಲ್ಲಿ ಓಡಾಡೋರು ಹತ್ತು ಹಲವಾರು ಜನಗಳನ್ನು ನಾವು ನೋಡಿದ್ದೀವಿ. ಆದರೆ ಬದುಕೇ ಪರಿಸರ, ಪರಿಸರಕ್ಕಾಗೇ ಬದುಕು ಅನ್ನುವಂಥ ಈ ಒಂದು ವ್ಯಕ್ತಿತ್ವದ ಬಗ್ಗೆ ಇನ್ನೆಷ್ಟು ನಾವು ಮಾತನಾಡಬೇಕು ಗೊತ್ತಾಗ್ತಿಲ್ಲ. ಅದರ ನಡುವೆ ಸರ್ರ ಒಂದು ಅಭಿಪ್ರಾಯದ ಪ್ರಕಾರ ಹೇಳೋದಾದರೆ, ಮಂಡ್ಯ ಜಿಲ್ಲೆಯಿಂದ ನಾವು ಬಂದಿರುವಂಥದ್ದು ರೈತ ಚಳವಳಿಯ ಒಂದು ವ್ಯಕ್ತಿತ್ವ ಸರ್.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಹಾಗಾಗಿ ನಾವು ಮಾತನಾಡ್ತಿರುವಂಥದ್ದು ರೈತ ಚಳವಳಿಯ ಮೂಲಕವೇ ಸಮಾಜಮುಖಿಯಾಗಿ ನಾವುಗಳು ಕೆಲಸ ಮಾಡುತ್ತಾ ಇರುವಂಥವ್ರು. ಮತ್ತೋರ್ವರು ನಮ್ಮ ಸದಸ್ಯರು ಇಲ್ಲಿ ಬಂದಿದ್ದಾರೆ, ರಾಜ್ಯ ಮಟ್ಟದ ಕಾರ್ಯದರ್ಶಿಗಳು. ಒಂದು ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ, ಜಿಲ್ಲಾಧಿಕಾರಿಗಳ ನಿವಾಸದ ಆವರಣದೊಳಗಿರುವಂಥ 2.5 ಎಕರೆ ಭೂಮಿಯನ್ನು ಕೋರ್ಟ್ ಕಟ್ಟಡಕ್ಕಾಗಿ ತಾವು ಬಳಸ್ಕೊಳ್ಳುವಂಥ ನಿರ್ಧಾರವನ್ನು ಚುನಾಯಿತ ಪ್ರತಿನಿಧಿಗಳು ನಮ್ಮ ಜಿಲ್ಲೆಯಿಂದ ಆಯ್ಕೆಗೊಂಡಂಥವರೇ ಸೇರಿ ಅದನ್ನು ತೀರ್ಮಾನ ಮಾಡಿಬಿಟ್ಟಿದ್ರು. ಅಂಥದ್ದೊಂದು ಸಂದರ್ಭದಲ್ಲಿ ಸರ್ಗಮನಕ್ಕೆ ನಾವು ತಂದಾಗ ತತ್ಕ್ಷಣವೇ 2 ದಿನಕ್ಕೆ ಮಂಡ್ಯಕ್ಕೆ ಬಂದುಬಿಟ್ರು. ಅಲ್ಲಿ ಬಂದು ಅವ್ರು ಮಾಡಿದ ಒಂದು ಸಲಹೆ, ಸೂಚನೆ, ಅವ್ರು ಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋರಾಟಗಾರರು ಹೆಚ್ಚು ಕಡಿಮೆ ಒಂದು 30 ಸಂಘಟನೆಗಳನ್ನು ಒಳಗೊಂಡಂತೆ ಒಗ್ಗೂಡಿ ನಾವು ಮಾಡಿದ ಪ್ರಯತ್ನಕ್ಕೆ ಒಂದು ಪ್ರತಿಫಲವಾಗಿ ಸಚಿವ ಸಂಪುಟದಿಂದ ಅದು ಮತ್ತೆ ವಾಪಸ್ ಬಂದು ಭೂಮಿ ಮತ್ತೆ ಅಲ್ಲೇ ಉಳಿದುಬಿಡ್ತು. ಅದಕ್ಕೆ ಸಾಕಾರ ಮಾಡಿದಂಥ ಮಹಾನ್ ವ್ಯಕ್ತಿ ಇವರು. ಯಾಕೆಂದರೆ ಅದು ಹೃದಯ ಭಾಗದಲ್ಲಿ ಇದ್ದಂಥ ಒಂದು ಪ್ರದೇಶ, ನಗರದ ಹೃದಯ ಭಾಗ.
ಮಂಡ್ಯದಲ್ಲಿ ನಗರಸಭೆಯ ಒಂದು ತಗೊಂಡಂಥ ಒಟ್ಟು ತೀರ್ಮಾನ ಮಾತ್ರ ಅದಕ್ಕೆ ಕಾರಣ ಆಗಿದ್ದು. ನಗರಸಭೆಯವರು ಆ ತೀರ್ಮಾನ ಮಾಡದೆ ಹೋಗಿದ್ದರೆ ಸರ್ ಪ್ರಯತ್ನವೂ ಕೂಡ ಅದು ಏನಾಗ್ತಿತ್ತು, ಆದರೆ ಅವರ ಮಾರ್ಗದರ್ಶನವೇ ಆ ತೀರ್ಮಾನಕ್ಕೂ ಕೂಡ ಕಾರಣ ಆಯಿತು. ಮತ್ತೊಂದು, ಈಗ ಅವರು ಹೇಳಬೇಕಂತ ಹೇಳಿರುವ ವಿಷಯದ ಎರಡು ಪ್ರತಿಯನ್ನು ನಾವಿಲ್ಲಿ ತಂದಿದ್ದೀವಿ. ನಾವು ಮಾಡಿರುವ ಪ್ರಯತ್ನ, ಅವರು ಕೊಟ್ಟ ಸಲಹೆ ಸೂಚನೆ ಮೇಲೆ ನಾಗೇಶ್ ಹೆಗಡೆ ಸರ್ ಅವರಿಗೆ ಒಂದು, ಮತ್ತೊಂದು ತಮಗೂ ಒಂದು ಇರುತ್ತೆ ಸರ್, ನಾಗಮೋಹನ್ ಸರ್. ಇದು KRSನಲ್ಲಿ ನಾವು ಅಣೆಕಟ್ಟೆಗೆ 120 ವರ್ಷ, ಅದು ಈಗಾಗಲೇ ಅಣೆಕಟ್ಟೆ ಅದರ ಆಯಸ್ಸು ವಯಸ್ಸು ತನ್ನ ಸ್ಥಿತಿ ಗತಿಯ ಬಗ್ಗೆ ಏನಂತ ತಜ್ಞರು ದೊಡ್ಡ ವರದಿಯನ್ನೇ ತಯಾರಿಸಿದ್ದಾರೆ. ಅಣೆಕಟ್ಟೆಯನ್ನು ಉಳಿಸ್ಕೊಳ್ಳುವ ಒಂದು ದೊಡ್ಡ ಪ್ರಯತ್ನ ಇವತ್ತು ನಮ್ಮ ನಡುವೆ ಇದೆ. ಕಾವೇರಿ ನೀರಿಗಾಗಿ ಹೋರಾಟ, ಕಾವೇರಿ ನದಿ ನೀರಿನ ವಿಚಾರ ಅದು ಪ್ರತ್ಯೇಕ, ಆ ನಂತರದ್ದು. ಆದರೆ ಮೊದಲಿಗೆ ಅಣೆಕಟ್ಟೆಯೇ ಇವತ್ತು ಅಭದ್ರತೆ ಕಾಡ್ತಾ ಇದೆ. ಅಂಥದ್ದೊಂದು ಸನ್ನಿವೇಶದಲ್ಲಿ ಸಮಾನಾಂತರ ಅಣೆಕಟ್ಟೆಯ ಬಗ್ಗೆ ನಾವು ಯೋಚನೆ ಮಾಡುವ ಪರಿಸ್ಥಿತಿ ಇರುವಾಗ ಮೇಡಮ್, ಅದರ ತಳ ಭಾಗದಲ್ಲೇ 200 ಎಕರೆ ಭೂಮಿಯನ್ನು ರೈತರದು ಏನೋ ಅವ್ರು ಹೇಳ್ತಾರೆ ಅನೇಕ ಕಾರಣ, ನಾವೇನು ರೈತರನ್ನ ಬಲವಂತವಾಗಿ ಕಿತ್ಕೊಳ್ಳಲ್ಲ ಭೂಮಿನ, ಬೇಸಾಯಕ್ಕೆ ಏನು ತೊಂದರೆ ಮಾಡಲ್ಲ ಅಂತ. ಆದರೆ ಅಣೆಕಟ್ಟೆಯ ತಳಭಾಗದಲ್ಲೇ ಯಾಕೆ ಬೇಕು ಇವರ ಯೋಚನೆ? 2663 ಕೋಟಿ ಹಣ ವ್ಯಯ. ಈಗ 2603 ಕೋಟಿ ಅಂದರೆ, 63 ಕೋಟಿ ಅಂದರೆ ಸಾಮಾನ್ಯವಾದ ಹಣನ? ಹಾಗಾದರೆ ಅದೆಂಥ ದೊಡ್ಡ ಒಂದು ಪಾರ್ಕ್ ನಿರ್ಮಾಣ ಆಗುತ್ತೆ ಅಲ್ಲಿ, ಅದರ ಕಲ್ಪನೆ ಏನು, ಅದರ ಯೋಜನೆ ಏನು? ಅದನ್ನು ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು, ಅಣೆಕಟ್ಟೆಗೆ 120 ವರ್ಷ ಆಗಿರುವಾಗ ಅದರ ತಳಭಾಗದಲ್ಲಿ ನಿರ್ಮಾಣ ಮಾಡುವ ಈ ಪಾರ್ಕಿನ ಆಯಸ್ಸೆಷ್ಟು, ಅದಕ್ಕೆ ಬಂಡವಾಳ ಎಷ್ಟು, ಪರಿಸರ ಹೇಗೆ ನಷ್ಟ, ಜಲ ವೈವಿಧ್ಯತೆ ಏನು ಇದೆ ಅದರಲ್ಲಿ, ಬದುಕು ವೈವಿಧ್ಯಮಯ ಜೀವಿಗಳಿದಾರಲ್ಲ, ತಾವು ಅಷ್ಟೊತ್ತೂ ಮಾತಾಡಿದವ್ರು. ಹಾಗಾಗಿ ಈಗ ನಾವು ಅದಕ್ಕೆ ವಿರೋಧ ಒಡ್ಡಿದ್ದೇವೆ. ನಾವು ಹೇಗೆ ವಿರೋಧ ಒಡ್ಡಿದ್ದೇವೆ ಅಂದರೆ, ಸರ್ನ ಮಾರ್ಗದರ್ಶನದಲ್ಲೇ ಪರಿಸರ ಮಾಲಿನ್ಯ, ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಜನರ ಬದುಕಿನ ಮಾಲಿನ್ಯ, ಬದುಕಿನ ನಷ್ಟ, ಮತ್ತು ಭೂಮಿನ ತೆಗೆಯುವಾಗ ಅಭಿವೃದ್ಧಿ ಹೆಸರಿನಲ್ಲಿ ಅಣೆಕಟ್ಟೆಗಾಗುವ ಅಪಾಯ. ಮತ್ತೊಂದು ಸೂಕ್ಷ್ಮ ವಿಷಯ ಅಂದರೆ ತಮ್ಗೆ ಹೇಳೋದು, ಅಲೆಗಳು ಶಬ್ದಕ್ಕೆ ತರಂಗ ಏಳುತ್ತಲ್ಲ, ಅಂದರೆ ಅಲೆಗಳ ಒಂದು ಏರಿಳಿತ ಆಗುತ್ತಲ್ಲ, ಸೂಕ್ಷ್ಮವಾಗಿ ಬಂದು ಬಡ್ದು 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 ಅಣೆಕಟ್ಟೆ ಒಡೆದೋಗ್ಬೋದಂತೆ. ಈಗ ತಾನೇ ಮೊನ್ನೆ ಒಂದು ಗೇಟ್ ಒಡೆದೋಗಿ ತಕ್ಷಣ ದುರಸ್ತಿಯಾಗಿದ್ದನ್ನು ನೋಡಿದ್ದೀವಿ. KRS ಅಲ್ಲಿ ಆಗಬೇಕಿತ್ತದು. ಬಸವರಾಜ ಬೊಮ್ಮಾಯಿ ಸರ್ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ತಾವು ಹೇಳಲೇಬೇಕಾಗತ್ತೆ ಆ ವ್ಯಕ್ತಿಯವರ ಹೆಸರನ್ನು.
ಅವರು ಅಣೆಕಟ್ಟೆ ವೀಕ್ಷಣೆಗೆ ಬಂದ ಸಮಯದಲ್ಲಿ ಅಧಿಕಾರಿಗಳು, ಸರ್ ಸರ್ ಅಲ್ಲಿ ಜಾರುತ್ತೆ ಹೋಗಬೇಡಿ, ಅಲ್ಲೇನು ಪರವಾಗಿಲ್ಲ ಸರ್, ಎಲ್ಲ ಸರಿ ಇದೆ. ಇವರಿಗೆ ಸ್ವಲ್ಪ ಮನಸ್ಸು ಒಪ್ಪಿಲ್ಲ, ಇಲ್ಲ ನೋಡೇ ಬಿಡೋಣ ಅಂತ. ಪಾಪ ಅವ್ರ ಕಾಲಿನ ಸ್ಥಿತಿನೂ ನಾವೆಲ್ಲ ನೋಡ್ತೀವಿ ಟಿವಿನಲ್ಲಿ. ಪಕ್ಷ ಯಾವುದಾದ್ರೂ ಆಗಿರಲಿ, ಪಕ್ಷದ ಸಿದ್ಧಾಂತದ ವಿಚಾರ ಅದು ಬೇರೆ, ಆದರೆ ವ್ಯಕ್ತಿ ಇಲ್ಲ ನಾನು ಅಲ್ಲಿ ಹೋಗೋಣ ಬನ್ನಿ ಅಂತ ಅವರೇ ಇಳಿದಾಗ ಅಧಿಕಾರಿಗಳು ವಿಧಿ ಇಲ್ಲ ಹೋಗಿದ್ದಾರೆ. ಅಲ್ಲೇನಾಗಿತ್ತು, ಗೋಣಿ ಚೀಲಗಳ ರಾಶಿಯನ್ನು ಆ ಗೇಟಿಗೆ ಅದುಮಿಟ್ಟಿದ್ರು. ಅದು ಗೋಣಿ ಚೀಲಗಳು ಅದು ಇದರಿಂದ ಮಾಡೋದಲ್ಲ, ದಾರದಿಂದ. ನೀರಿನ ರಭಸಕ್ಕೆ ಎಷ್ಟೋ ಕೊಚ್ಚೋಗದಂತೆ ಲಾಟ್ ಲಾಟ್ ತಂದು ಮತ್ತೆ ಅಲ್ಲಿ ತುಂಬೋದಂತೆ. ಅದೆಷ್ಟು ಲಕ್ಷ ಟನ್ ಚೀಲ ಹೋಗಿರ್ಬೋದು ನೀರಲ್ಲಿ. ಇವರು ಗಮನಿಸಿದ ತಕ್ಷಣ ಹೌದಲ್ಲ, ಹೌದಾ, ಹೀಗಿದೆಯಾ ಅಂತ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಮಲಗಿದ್ದಾರೆ. 2 ದಿನ ಅದು ಬೆಳಗಿನ ಜಾವ ಎಚ್ಚರಾಗಿ ತಲೆಗೆ, ಅವರು ಇಂಜಿನಿಯರ್ ಅವರು, ಓ ಎಂಥದ್ದೊಂದು ಕೆಲಸ ಆಯಿತು, ನಾನು ಆ ಸ್ಥಳದಲ್ಲೇ ಏನು ಯೋಚನೆ ಮಾಡ್ಬೋದಿತ್ತು ಅಂತೇಳಿ ಆಲೋಚನೆ ಮಾಡಿ ಆ ಗೇಟನ್ನು ದುರಸ್ತಿ ಮಾಡಿಸಿ ಇವತ್ತು ನಮ್ಮ ಅಣೆಕಟ್ಟೆಯನ್ನು ಉಳಿಸಿದ್ದಾರೆ. ಅದೇ ಸರ್ರು ಮೈಶುಗರ್ ಕಾರ್ಖಾನೆಯನ್ನು ಉಳಿಸ್ಕೊಟ್ರು. ಕ್ಯಾಬಿನೆಟಲ್ಲಿ ತೀರ್ಮಾನ ಆಗೋಗಿತ್ತು ಸರ್, ಮೈಶುಗರ್ ಕಾರ್ಖಾನೆ ಹೋರಾಟ ಮಾಡಿದ್ವಿ, 40 ವರ್ಷ ಲೀಸ್ ಆಗಿತ್ತು, ರಿಟರ್ನ್ ಆಯಿತು. ಇವತ್ತು ಈ ಅಮ್ಯೂಸ್ ಪಾರ್ಕಿನ ಬಗ್ಗೆ ನಾವಿಡೀ ಗ್ರಾಮ ಪಂಚಾಯತ್ ಒಪ್ಪಿಗೆ ತಕ್ಕೊಂಡಿಲ್ಲ, ಜನರ ಅಭಿಪ್ರಾಯ ಸಂಗ್ರಹಿಸಿಲ್ಲ, ಅಥವಾ ಏನೂ ಕೆಲಸ ಮಾಡದೆ ತೀರ್ಮಾನ ಕ್ಯಾಬಿನೆಟಲ್ಲಿ ಆಗೋಗಿದೆ. ಅದು 30 ವರ್ಷ ಲೀಸಿಗೆ ಅಮ್ಯೂಸ್ ಪಾರ್ಕಿನ ಯೋಜನೆ 2663 ಕೋಟಿ ಹಣ. ಇಲ್ಲಿ ಪಂಚಾಯತಿಗೆ ನಾವೇನು ಮಾಡಿದ್ವಿ, ನಿಯೋಗ ನಮ್ಮ ಸಂಘಟಕರು ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳೆಲ್ಲ ಒಗ್ಗೂಡಿ 6 ಪಂಚಾಯತಿಗೆ ಪತ್ರ ಕೊಟ್ವಿ, ಮಾಹಿತಿ ಕೊಟ್ವಿ. ಸಭೆಯಲ್ಲಿ ಅವರು ಸಭೆಯಲ್ಲಿ ಇಟ್ಟಿದ್ದಾರೆ ವಿಷಯ, ನಿರ್ಣಯ ಕೈಗೊಂಡಿದ್ದಾರೆ. ಆಗಬಾರದು ಅಂತೇಳಿ ನಿರ್ಣಯ ಈಗಾಗಲೇ ನಮ್ಮ ಕೈಗೆ ತಲುಪಿದೆ. ಮುಂದುವರೆದು ಸರ್ ತಮ್ಮ ಆಲೋಚನೆ ತಮ್ಮ ಸಹಕಾರದಿಂದ ಹೇಗೆ ಮಾಡ್ತಾರೋ ಅದನ್ನು ಉಳಿಸ್ಕೊಳ್ಳೋಣ.
ಇಲ್ಲಿ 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 ಒಂದು ಅಂಶನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಿಷ್ಟು ಮಾಹಿತಿ.
ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ರೆ ಅನ್ಟ್ರೀಟೆಡ್ ಸೀವೇಜ್ ವಾಟರು, ಅವ್ರ ಉಚ್ಚೆ, ಫಾರಿನಿಂದ ಬರ್ತಕ್ಕಂಥ ಡೆಲಿಗೇಟ್ಸ್ ಅವರ ಪಾಯ್ಖಾನ, ಉಚ್ಚೆ, ಡಿಸೀಸು, ಇದು ಆ ನೀರೇ ನಮಗೆ ಬರೋದು ಅಂತ ತಿಳ್ಕೊಳ್ಳಿ. ಬೆಂಗಳೂರಿನವರು, ಬೆಂಗಳೂರು ನೀರು ಕುಡಿಯೋರು ನಮಗೇನೋ ದೊಡ್ಡ ನೀರು ಕೊಡ್ತಾ ಇದ್ದಾರೆ ಅಂದ್ಕೊಂಬೇಡಿ. ಅವರು ಅಲ್ಲಿ ಸಾವಿರಾರು ಜನ ಫಾರಿನಿಂದ ಎಲ್ಲೆಲ್ಲ ಥರದ ಡಿಸೀಸ್ಗಳನ್ನು ಉಚ್ಚೆನ ಪಾಯ್ಖಾನ ತಂದು ಅಲ್ಲಿ ಮೂತ್ರ ಮಾಡ್ತಾರೆ, ಅಲ್ಲಿ ಟ್ರೀಟ್ಮೆಂಟ್ ಇರೋದಿಲ್ಲ. ಆ ನೀರನ್ನು ನಾವೆಲ್ಲ ಕುಡಿಬೇಕಾಗುತ್ತೆ. ನಮಗೂ ಅದಕ್ಕೆ ಏನು ಸಂಬಂಧ ಇಲ್ಲ. ಕ್ಯಾಬಿನೆಟ್ನವರೆಲ್ಲ ನಾವು ಎಲೆಕ್ಟ್ ಮಾಡಿ ಕಳ್ಸ್ಕೊಟ್ಬಿಟ್ಟಿದ್ದೀವಿ. ಅವರೆಲ್ಲ ಮಹಾನ್ ಬುದ್ಧಿಜೀವಿಗಳು. ಅವ್ರು ತೆಗೆದುಕೊಂಡ ತೀರ್ಮಾನಗಳು ನಾವು ಚಪ್ಪಾಳೆ ಹೊಡೆದು ಮಾಡಿ ಅಮ್ಯೂಸ್ಮೆಂಟ್ ಪಾರ್ಕು ನಾವು ಬಂದು ಅಮ್ಯೂಸ್ ಮಾಡ್ತೀವಿ ಅಂತ. ಇದು ಏನಿದು? ಈಗ ಸಭೆಯ ಉದ್ದೇಶ ಏನಿವತ್ತು ಅಂತಂದರೆ, ಯಾತಕ್ಕೆ ಆ ಅಮ್ಮನ ಕರೆದೆ ಅಂತಂದರೆ, ಯಾತಕ್ಕೆ ಆ ಅಮ್ಮನ ಕೈಯಲ್ಲಿ ಟೈಮ್ ಹಾಕಿದ್ರು ಮಾತಾಡಿ ಅಂತಂದರೆ, ನಿಮ್ಮ ಕಣ್ಣು ಮುಂದೆ ಇಂಥ ಒಂದು ಇರ್ರಿವರ್ಸಿಬಲ್ ಬ್ಲಂಡರ್ಸ್ ಆಗ್ತಾ ಇರ್ತವೆ. ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಹೆಂಗನ ಹಾಳಾಗೋಗ್ಲಿ ಬಿಡಿ ಅಂದ್ಕೊಂಡು ನೀವು ಕೂತ್ಕೊಂಡ್ರೆ ಯಾರು? ಅದು ಸುರ್ಕಿಯಿಂದ ಕಟ್ಟಿರೋದು, ಸಿಮೆಂಟೂ ಅಲ್ಲ, ಸೀಡೂ ಅಲ್ಲ, ಆ್ಯಸಿಡ್ ರೈನ್ ಆಗಿದೆ. ಅದೆಲ್ಲ ಕರಗಿ ಅದ್ರ ಕೆಮಿಸ್ಟ್ರಿ ಚೇಂಜ್ ಆಗಿದೆ. ಯಾವಾಗ ಏನಾಗುತ್ತೆ ಅಂತ ಕೂಡ ಗೊತ್ತಿಲ್ಲ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಬೇರೆ ಬೇರೆ ಕಡೆಗಳಲ್ಲೂ ಒಂದು 60 ವರ್ಷದ ಡ್ಯಾಮ್ಗಳನ್ನು ಡಿಮಾಲಿಷ್ ಮಾಡಿ, ನೀವೇ ಬರ್ದಿದ್ದೀರಿ ಅಂತ ಕಾಣುತ್ತೆ, ನಾಗೇಶ್ ಹೆಗ್ಡೆಯವರೇ ಬರ್ದಿದ್ದಾರೆ ಅಲ್ಲ ಸರ್?
ಅಲ್ಲಿ ಆಸ್ಟ್ರೇಲಿಯಾದಲ್ಲೂ ಕೂಡ ಮಾಡ್ತಾ ಇದ್ದಾರೆ.
ಎಲ್ಲ ಕಡೆಗೂ ಕೂಡ ಹಳೆ ಡ್ಯಾಮ್ಗಳನ್ನು ಡಿಮಾಲಿಷ್ ಮಾಡಿ.
ನದಿಗೆ ಸ್ವಾತಂತ್ರ್ಯವನ್ನು ಮತ್ತೆ
ಬನ್ನಿ ಒಂದು ನಿಮಿಷ ಹೇಳಿ ಸರ್, ದಯವಿಟ್ಟು ಪ್ಲೀಸ್ ಪ್ಲೀಸ್ ಬನ್ನಿ ಬನ್ನಿ ಒಂದು ನಿಮಿಷ, ಒಂದು ಪ್ಲೀಸ್ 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 ಬನ್ನಿ, ಒಂದೇ ಒಂದು ನಿಮಿಷ ಹೇಳಿ. ಯಾಕಂದರೆ ನಾವಿಲ್ಲಿ ಭೇಟಿಯಾಗಿರೋದು ಬರೀ ಯಲ್ಲಪ್ಪ ರೆಡ್ಡಿ ಪುಸ್ತಕಕ್ಕಲ್ಲ.
ನಾನು ಅನೇಕ ಮರುಭೂಮಿಗಳ ಬಗ್ಗೆ ಹೇಳಿದ್ನಲ್ಲ, ಇವತ್ತು ಜಗತ್ತಿನಲ್ಲಿ ಸುಮಾರು 18 ಮಹಾಸರೋವರಗಳು ಮರುಭೂಮಿಯಾಗಿದ್ದಾವೆ. ನಮ್ಮ ಕಾವೇರಿ ನದಿ ಸಮುದ್ರಕ್ಕೆ ಸೇರ್ತಾ ಇಲ್ಲ, ಗೋದಾವರಿ ಸೇರ್ತಾ ಇಲ್ಲ, ಕೃಷ್ಣ ಸೇರ್ತಾ ಇಲ್ಲ, ತಾಪಿ ನರ್ಮದಾ ಸೇರ್ತಾ ಇಲ್ಲ. ನೀವು ಬೇಸಿಗೆಯಲ್ಲಿ ಹೋದರೆ ನೀವು ಕಾಲನ್ನು ಒದ್ದೆ ಮಾಡ್ಕೊಳ್ದೇನೆ ಕಾವೇರಿ ನದಿಯನ್ನು ದಾಟ್ಬೋದು ಅಷ್ಟ.
ದಾಟ್ಬೋದು. ನಿನ್ನೆ ದಾಟಿದ್ದೀವಿ ಸರ್, ನಿನ್ನೆ ದಾಟಿದ್ದೀವಿ.
ಹಾಂ, ಅಂದರೆ ನಾವು ನದಿಗೆ ಹೌದು.
ಇಲ್ಲಿವರೆಗೂ ನೀರು ಹರಿಯೋದು ಹೋಗ್ಬಿಟ್ಟು ಅದೆಲ್ಲನೂ ಬಯಲಾಗ್ಬಿಟ್ಟಿದೆ.
ಈಗ ನಾವು ಯಾವಾಗಲೂ ಅಮೇರಿಕದ ಉದಾಹರಣೆ, ನಾವು ಅಮೇರಿಕನ್ ಟೈಪ್ ಆಗಬೇಕು, ಆದ್ದರಿಂದ ಡಿಸ್ನೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೀವಲ್ಲ, ಅದೇ ಮಾದರಿ ಅದೇ ಅಮೇರಿಕದವರು ನಮಗೆ what the next ಅಂತ ಹೇಳಿದ್ರೆ ಅಲ್ಲಿ ಅವರು ಡಿಕಮಿಷನಿಂಗ್ ಆಫ್ ಡ್ಯಾಮ್ಸ್, ನದಿಗಳನ್ನು, ನದಿಗೆ ಕಟ್ಟಿದ ಅಡ್ಡಗಟ್ಟಿದ ಅಣೆಕಟ್ಟುಗಳನ್ನು ಒಡೆದು ಆ ಹೂಳನ್ನೆಲ್ಲ ಕಳಿಸ್ತಾ ಇದ್ದಾರೆ, ಮತ್ತೆ ಆ ನದಿಗೆ ಸ್ವಾತಂತ್ರ್ಯ ಕೊಡ್ತಾ ಇದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಆಗ್ತಾಯಿದೆ, ಕೆನಡಾದಲ್ಲಿ ಆಗ್ತಾಯಿದೆ, ಅಮೇರಿಕಾದಲ್ಲಿ ಆಗ್ತಾಯಿದೆ. ಆದ್ದರಿಂದ ನಮಗೂ ಆಗಬೇಕು. ಇದು ಆದರೆ ನಮ್ಮ ಅಮ್ಯೂಸ್ಮೆಂಟ್ ಪಾರ್ಕ್ ಆಗೋದಿಲ್ಲ ಅಲ್ಲಿ, ಯಾಕಂದರೆ ನೀವು ಡ್ಯಾಮ್ನ ತೆಗಿಬೇಕಾಗತ್ತೆ. ಇಂಥ ಒಂದು ದ್ವಂದ್ವದಲ್ಲಿದ್ದಾಗ ನಾವೆಲ್ಲರೂ ಕೂಡ ಯಾಕೆ ಮೈಸೂರಿಗೆ ಇನ್ನೂ 1.5 ಲಕ್ಷ ಜನ ಬಂದು ಹೋಗಿ ಮಾಡಬೇಕು ಪ್ರತಿ ದಿವಸ? ಅವರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅದು ಟೂರಿಸ್ಟ್ ಅಟ್ರ್ಯಾಕ್ಷನ್ ಅಂತೆ. ರೋಪ್ವೇ ಅಲ್ಲೇ ಮಾಡ್ತೀವಿ ಅಂತಾರೆ, ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲೇ ಮಾಡ್ತೀವಿ ಅಂತಾರೆ. ಎಲ್ಲ ಜಗತ್ತಿನ ಎಲ್ಲ ಸಂಪತ್ತುಗಳು ಮಹಾನಗರಕ್ಕೆ ಹೋಗಲೇಬೇಕಾ? ಆ ಮಹಾನಗರ ಬೆಂಗಳೂರಿಗೆ ನಮ್ಗೆ ಅಲ್ಲಿಂದ ವಿದ್ಯುತ್ ಬೇಕು, ಅಲ್ಲಿಂದ ನೀರು ಬೇಕು, ಅಲ್ಲಿಂದ ಸೌದೆ ಬೇಕು, ಅಲ್ಲಿಂದ ಆಹಾರ ಬೇಕು, ಅಲ್ಲಿಂದ ಇರಬೇಕು. ಈ ರೀತಿ ಒಂದು ನಗರಕ್ಕೆ ಬೆಂಗಳೂರು ಆದಮೇಲೆ ನೆಕ್ಸ್ಟ್ ಮೈಸೂರು, ಆ ರೀತಿ ಅದ್ಭುತ ಡೆವಲಪ್ಮೆಂಟ್ ಮಾಡಬೇಡಿ, ಬ್ಯಾಲೆನ್ಸ್ ಆಗಿರಲಿ ಅಂತ ಹೇಳೋಕ್ಕೆ ಇದು ಅಷ್ಟೇ.
ಅಂದರೆ ಉದ್ದೇಶ ಏನಂತಂದರೆ, ಇದ್ರ ಉದ್ದೇಶ ಏನು? ಸೊ ಜನಗಳು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ಬಿಟ್ಟಿದ್ದೇನೆ. ಅವ್ರಿಗೆ ಅಧಿಕಾರ ಕೊಟ್ಟಿರೋದು ನಮ್ಮನ್ನೇ ಕಾಪಾಡಲಿಕ್ಕೋಸ್ಕರವಾಗಿ, ಭೂಮಿನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ. ಆರ್ಟಿಕಲ್ 48A ಏನು ಹೇಳ್ತೀವಿ sir? Is it not the duty of the government to protect? 48A ತಾನೆ ಸರ್? ಅದು ಡ್ಯೂಟಿ, ಇದು ಗೌರ್ಮೆಂಟ್ ಡ್ಯೂಟಿ ಕೂಡ ಅಲ್ವಾ ಸರ್? ಗೌರ್ಮೆಂಟ್ ಡ್ಯೂಟಿ ಕೂಡ ಪ್ರೊಟೆಕ್ಟ್ ಮಾಡೋದೇ ಡ್ಯೂಟಿ. ಆ ಡ್ಯೂಟಿ ನಿಮ್ಗೆ ಇಲ್ವೇ ಸರ್? ರಮೇಶ್ ಸರ್, ನಮಗೆ ದಯವಿಟ್ಟು ನೀವು ಅಡ್ವೈಸ್ ಮಾಡಿ, ನಾವು ಏನು ಮಾಡಬೇಕು ಅಂದ್ಕೊಂಡು. ನೀವು ನಮಗೆ ಬ್ರಹ್ಮ, ನಿಮ್ಮ ಅಡ್ವೈಸ್ ಮೇಲೆ ನಾವು ಹೋಗ್ತೀವಿ. ಆ ಅಮ್ಮ ಎಲ್ಲ ಬರ್ಕೊಂಡು ಬಂದಿದ್ದಾರೆ, ಅದಕ್ಕೋಸ್ಕರನೇ ಟೈಮ್ ಆದರೂ ಪರವಾಗಿಲ್ಲ ಅಂದ್ಕೊಂಡು ಕರೆಸಿ ಮಾತಾಡ್ಸಿದ್ದೀನಿ. ಒಂದು ಚೂರು ಅಡ್ವೈಸ್ ಮಾಡಿ. ಗವರ್ನರ್ಗೂ ಕೂಡ ಒಂದು ರೆಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ, ತಮಗೂ ಒಂದು ರೆಪ್ರೆಸೆಂಟೇಷನ್ ಕೊಡ್ತಾರೆ. ಅದು ಇಂಗ್ಲೀಷ್ನಲ್ಲಿ ಒಬ್ಬ ಇಂಗ್ಲೀಷ್ ಪ್ರೊಫೆಸರ್ ಇಟ್ಕೊಂಡು ನೀಟಾಗಿ ಅದನ್ನು ಬರ್ಸಿದ್ದಾರೆ. ಬರ್ಸ್ಬಿಟ್ಟು ಗವರ್ನರ್ಗೂ ಕೂಡ ಒಂದು ರೆಪ್ರೆಸೆಂಟೇಷನ್ ಕೊಡ್ತಾರೆ. ಸೊ ಇವತ್ತು ಈ ಸಭೆಯಲ್ಲಿ ನಾವು ಸೇರಿದ್ದಕ್ಕೆ ಇಂಥ ಒಂದು ಅನಾಹುತಗಳನ್ನು ತಪ್ಪಿಸಿದ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ.